ಹಿಂದೂ ಕೋಡ್ ಬಿಲ್ ಪಾಸ್ ಆಗದೆ ಹೋದ್ರೆ ಹೆಣ್ಣು ಮಕ್ಕಳ ಈ ದೇಶದಲ್ಲಿ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ನೈತಿಕ ನ್ಯಾಯ ಸಿಗದೆ ಹೋದಲ್ಲಿ ನಾನು ನನ್ನ ಮಂತ್ರಿ ಪದವಿಗೆ ರಾಜೀನಾಮೆ ಕೊಡ್ತೇನೆ ಅಂತ ಹೇಳಿ ನೆಹರು ಅವರ ಮುಂದೆ ರಾಜೀನಾಮೆ ಕೊಟ್ಟು ಬಂದು ಇಷ್ಟು ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ಕೊಟ್ಟಿದ್ದು ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ಬಹಳಷ್ಟು ಗಟ್ಟಿಯಾಗಿ ಹೇಳಲಿಕ್ಕೆ ಬಯಸ್ತೀನಿ ಇವತ್ತು ದಿವಸ. ನೆನ್ಪಿಟ್ಕೊಳ್ಳಿ, ಬಹಳಷ್ಟು ಗಟ್ಟಿಯಾಗಿ ಹೇಳಲಿಕ್ಕೆ ಬಯಸ್ತೀನಿ. ಅಕ್ಕ, the power of Indian Constitution, the power of my dad Doctor Baba Saheb Ambedkar. ಅದಕ್ಕಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು, ಬಾಬಾ ಸಾಹೇಬ್ ಕನಸಿನ ಭಾರತ ಕಟ್ಟಲಿಕ್ಕೆ ಯಾವ ಒಂದು ಹೊತ್ತು ಊಟ ಕಡಿಮೆ ಬೀಳಿ, ಕೈಯಾಗ ಒಂದು ಪುಸ್ತಕ ಮಾತ್ರ ಕೊಡೋದು ಬಿಡಬೇಡ ನಿನ್ನ ಮಗನಿಗೆ. ಒಂದು ಊಟ ಕಡಿಮೆ ಬಿಡಿ ಪರವಾಗಿಲ್ಲ, ಹಸ್ಕೊಂಡಿರು. ಇವತ್ತು ಭೀಮಪುತ್ರ ಒಂದ ಹೊತ್ತ ಊಟ ಮಾಡ್ತಾನೆ, ಅದಕ್ಕಾಗಿ ನಾನು ನಲವತ್ತೊಂಬತ್ತು ದಾಟುವ ಇನ್ನ ತೂಕ ಅಟ್ಟೈತ, ನಲವತ್ತೊಂಬತ್ತು ದಾಟುವತ್ತ ಅವರು. ಅಣ್ಣ ಯಾಕ್ರಿ ಒಂದ ಹೊತ್ತ ಊಟ್ರಿ? ಯಾಕೆ ಒಂದ ಹೊತ್ತ ಊಟ್ರಿ? ಇಪ್ಪತ್ತು ವರ್ಷ ಎರಡು ಬ್ರೆಡ್ ತಿಂದು ರಾಷ್ಟ್ರ ಕಟ್ಟಿದ ಮಗ ಹೊಟ್ಟೆ ತುಂಬ ಊಟ ಮಾಡಿ ಮಕ್ಕೊಂಡ್ಬಿಟ್ರೆ ಕನಸಿನ ಭಾರತ ಕಟ್ಟೋದು ಹೆಂಗೆ? ಹ? ಕನಸಿನ ಭಾರತ ಕಟ್ಟೋದು ಹೆಂಗೆ? ಬಾಬಾ ಸಾಹೇಬ್ರ ಕನಸಿನ ಭಾರತವನ್ನು ಕಟ್ಟಬೇಕಾದ್ರೆ, ಅಪ್ಪನ ಕನಸಿನ ಭಾರತವನ್ನು ಕಟ್ಟಬೇಕಾದ್ರೆ ಒಂದ್ ಹೊತ್ತು ಊಟ ಕೈ ಬೀಳೋದು ಪರವಾಗಿಲ್ಲ, ಕೈಯಾಗ ಒಂದು ಪುಸ್ತಕ ಇರ್ಲೇಬೇಕು. ಕೈಯಾಗ ಹೇಳಕ್ಕಂತ ಪುಸ್ತಕ ಇತ್ತಪ್ಪ ಅಂದ್ರೆ ನಿಮ್ಮ ಮಕ್ಕಳು ಪ್ರಶ್ನೆ ಮಾಡ್ತಾರೆ. ನಿಮ್ಮ ಮಕ್ಕಳು ಪ್ರಶ್ನೆ ಮಾಡಿದ್ರೆ ಅವರಿಗೆ ಹೊಟ್ಟೆ ಉರಿ ಬೀಳುತ್ತೆ. ಅವ್ರ ಹೊಟ್ಟೆ ಉರಿ ಬೀಳುತ್ತಪ್ಪ ಅಂದ್ರೆ ನಿಮ್ಗೆಲ್ಲಾ ಪ್ರಶ್ನೆ ಉತ್ತರ ಸಿಗುತ್ತೆ. ಅದೇ ಬಾಬಾ ಸಾಹೇಬ್ರ ಕನಸಿನ ಭಾರತ. ಅದನ್ನು ಕಂಡುಕೊಳ್ಳುವಂತ ಪ್ರಯತ್ನ ನಿಮ್ಮಿಂದ ಆಗ್ಬೇಕು ಇವತ್ತಿನ ದಿವಸ. ಅದನ್ನು ಕಂಡುಕೊಳ್ಳುವಂತ ಪ್ರಯತ್ನ ಆಗ್ಬೇಕು. ಯಾಕೆ ನಾನು ಬಾಬಾ ಸಾಹೇಬ್ರ ಬಗ್ಗೆ ಬಹಳ ಹೆಮ್ಮೆ ಮತ್ತು ಬಹಳ ಉತ್ಕೃಷ್ಟತೆಯಿಂದ ಮಾತಾಡ್ತೀನಿ ಅಂದ್ರೆ, ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹಿಡ್ಕೊಂಡು ಹತ್ತೊಂಬತ್ತು ನೂರ ಐವತ್ತಾರರ ತನಕ ನಮ್ಮಪ್ಪ ನಾಲ್ಕು ಪತ್ರಿಕೆ ಅಂತ ಇರ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತ ಇಪ್ಪತ್ತು ಸ್ಟಾರ್ಟ್ ಮಾಡ್ತಾರೆ. ಮೂಕನಾಯಕ, ಬಹಿಷ್ಕೃತ ಭಾರತ, ಸಮತಾ ಮತ್ತು ಜನತಾ ಅಂತಕ್ಕಂಥ ನಾಲ್ಕು ಪತ್ರಿಕೆ ಅಂತ ಇರ್ತಾರೆ. ನಾಲ್ಕು ಪತ್ರಿಕೆ ಅಂತ ತೆರೆದು ಇಡೀ ದೇಶಕ್ಕೆ ಕೂಡ ಮಾತಾಡುವ ಹಕ್ಕನ್ನು ಕೊಡ್ತಾರೆ. ಅದಕ್ಕೆ ನಾನು ಬಹಳ ಕಡೆ ಹೇಳ್ತಿರ್ತೇನೆ, ಇದು ಯಾರ್ಯಾರ್ದು ರಕ್ತ ತಮ್ಮ ಬಾಯಿ ಮುಚ್ಕೊಂಡ್ ಗಪ್ಪಿರಾಕ, ಬಾಯಿ ಬಲಿ ಹಾಕೊಂಡ್ ಗಪ್ಪಿರಾಕ. ಇದು ಯಾರ ರಕ್ತಪ್ಪ ಅಂದ್ರೆ ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಇತಿಹಾಸ ಪುರುಷ ಮೂಕ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ. ಎಲ್ಲಿ ಅವಮಾನ ಆಗುತ್ತೋ ಅಲ್ಲಿ ನನ್ನ ಚಪ್ಪಲು ಬಿಡಂಗಿಲ್ಲ, ಎಲ್ಲಿ ಧರ್ಮ ಸ್ವಾಭಿಮಾನ ಇರುತ್ತೋ ಅಲ್ಲಿ ನನ್ನ ತಲೆ ಕೂಡ ಇರ್ತೈತೆ ಅಂತಕ್ಕಂಥ ಮಾತ್ರ ಬಹಳಷ್ಟು ಗಟ್ಟಿಯಾಗಿ ಹೇಳಿಕೆ ಬಯಸ್ತೀನಿ ಇವತ್ತಿನ ದಿವಸ. ಅದಕ್ಕಾಗಿ ಕಡ್ಕೊಳ್ಳೋದ ಕ್ರಾಂತಿ ನನಗೆ ಬಹಳ ಇಷ್ಟ ಆಯ್ತು. ನಾನು ಬಹಳ ಸತಿ ಹೇಳಿದವ್ರಿಗೆ ಫೋಟೋ ಬ್ಯಾಡಪ್ಪ ಬ್ಯಾಡಪ್ಪ ಅಂತ ಹೇಳಿ. ಯಾಕೆ ಫೋಟೋ ಹಾಕೋಬಾರ್ದು ಗೊತ್ತಾ? ನಾನು ಬಹಳ ಕಡೆ ಹೇಳ್ತಿರ್ತೇನೆ, ಹೇಳಿದ್ನಲ್ಲಪ್ಪ ನೀವು ಇಡೀ ಗುಂಪು ಹೇಳಿ ಅಲ್ಲ ಸರ್, ಪ್ರತಿಯೊಬ್ಬರು ಹೇಳಿ ನಾನು don't my photo, ನಮ್ಮ ಫೋಟೋಗಳ ಅವಶ್ಯಕತೆ ಇಲ್ಲ. ಯಾಕೆ ಫೋಟೋ ಅವಶ್ಯಕತೆ ಇಲ್ಲ ಅಂದ್ರೆ, ನಮ್ಮ ಫೋಟೋ ಹಾಕೊಂಡು ನಾವು ಹೀರೋ ಆಗೋದಲ್ಲ. ಯಾರು ಗೊತ್ತಾ ಹೀರೋ? ನಾಳೆ ಇಪ್ಪತ್ತು ಹೆಸರು ಹೇಳಿದ್ದ ಈ ಕುತ್ತಾವಳಿ ಕೇಳ ಐದು ಹೆಸರು ಗೊತ್ತಿರೋದು. ಸಲ್ಮಾನ್ ಖಾನ್ ಯಾರು ಕೇಳಿ? ಏ ಸರ್ ಹೀರೋ ಅವರು. ಶಾರುಖ್ ಖಾನ್ ಯಾರು ಕೇಳಿ? ಏ ಅವ್ರು ಹೀರೋ ಸರ. ಕತ್ರಿನಾ ಕೈಫ್ ಯಾರು ಕೇಳಿ? ಏ ಹೀರೋ ಸರ. ಸನ್ನಿ ಲಿಯೋನ್ ಯಾರು ಕೇಳಿ? ಏ ಹೀರೋ ಸರ.
ನಿಮ್ ತ್ಯಾಕ ಮುನ್ನೂರು ಕೋಟಿ, ನಾಲ್ಕುನೂರು ಕೋಟಿ, ಐದ್ನೂರು ಕೋಟಿ, ಆರ್ನೂರು ಕೋಟಿ ರೊಕ್ಕ ತಗೊಂಡು ತಾವು ಮನ್ಯಾಗ ರೊಕ್ಕ ಮಾಡ್ಕೊಂಡು ಅವ್ರ ಮೂಲ್ಯಾಗಿದ್ದವ್ರು ಹೀರೋ ಹೀರೋಯಿನ್ಗಳು. ಹೌದಾ? ನಿಮ್ ತ್ಯಾಕ ಒಂದ ಒಂದ್ ರೂಪಾಯಿ ರೊಕ್ಕ ತಗೊಂಡ ನಿಮಗ್ ಮಾಡಾಕ ನೌಕರಿ, ತಿನ್ನಾಕ ಅನ್ನ, ಹಾಕೊಳಾಕ ಬಟ್ಟೆ, ಕುಂಡಾಕ ಕುರ್ಚೆ, ನಿಲ್ಲಾಕ ನೆಲ, ಈ ರೀತಿಯಾಗಿರ್ತಕ್ಕಂಥ ಹಬ್ಬದ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥ ನಮ್ಮಪ್ಪ doctor Baba Saheb Ambedkar, the real hero of India ಅಂತಕ್ಕಂಥ ಮಾತನ್ನ ಬಹಳಷ್ಟು ಗಟ್ಟಿಯಾಗಿ ಹೇಳಲಿಕ್ಕೆ ಬಯಸ್ತೀನಿ ಇವತ್ತಿನ ದಿವಸ. The real hero of India, ನಿಜವಾದ ನೈತಿಕ ನಾಯಕ ಬಾಬಾ ಸಾಹೇಬ್. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಮತ್ತು ಹದಿಮೂರು ಗಂಟೆ ಅತ್ಯಂತ ಉತ್ಕೃಷ್ಟವಾಗಿ, ಅತ್ಯಂತ ಆಶಾಭರಿತವಾಗಿ, ಅತ್ಯಂತ ನಿಲುವಿನಿಂದ, ಅತ್ಯಂತ ತಾಳ್ಮೆಭರಿತವಾಗಿ ಈ ರಾಷ್ಟ್ರಕ್ಕೆ ಗಣನೀಯವಾಗಿರ್ತಕ್ಕಂಥ ಸಂವಿಧಾನ ಕೊಟ್ಟ ನಮ್ಮಪ್ಪ. ಇದೇ ಗಾಂಧೀಜಿ ಅವರು, ಇದೇ ಪಟೇಲ್ ಅವರು, ಇದೇ ನಾಯ್ಡು ಅವರು ಲಾರ್ಡ್ ಜೆನ್ನಿಂಗ್ ಹತ್ರ ಹೋಗ್ತಾರೆ. ಜಗತ್ತಿನ ಒಂಬತ್ತು ದೇಶಕ್ಕೆ ಸಂವಿಧಾನ ಬರೆದಿರ್ತಕ್ಕಂಥ ಇಂಗ್ಲೆಂಡ್ನ ಲಾರ್ಡ್ ಜೆನ್ನಿಂಗ್ ಹತ್ರ ಹೋಗ್ತಾರೆ. ಲಾರ್ಡ್ ಜೆನ್ನಿಂಗ್ ಹತ್ರ ಹೋದಾಗ ಲಾರ್ಡ್ ಜೆನ್ನಿಂಗ್ ಕೇಳ್ತಾರೆ, ಇಲ್ಲ ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಬರೆದು ಕೊಡ್ಬೇಕಾಗಿತ್ತು, ಮತ್ತೆ ನೀವು ಬರೆದು ಕೊಡಕ್ ಬರ್ರಿ ಅಂತಕ್ಕಂಥ ಮಾತನ್ನು ಕೇಳ್ತಾರೆ. ಅವಾಗ ಲಾರ್ಡ್ ಜೆನ್ನಿಂಗ್ ಹೇಳ್ತಾನೆ, ನೆನ್ಪಿಟ್ಕೊಳ್ಳಿ ಯಾವಾಗ ನೆನ್ಪಿಟ್ಕೊಳ್ಳಿ, ಬಹಳ ಸೂಕ್ಷ್ಮ ವಿಷಯ. ಲಾರ್ಡ್ ಜೆನ್ನಿಂಗ್ ಹೇಳ್ತಾರೆ, ಇಂಗ್ಲೆಂಡ್ ಅವ್ರು ಹೇಳ್ತಾರೆ, ನೋಡ್ರಪ್ಪ ನಿಮ್ಮ ದೇಶಕ್ಕೆ ಸಂವಿಧಾನ ಬರೆದು ಬಹಳ ಕಷ್ಟ. ಯಾಕಪ್ಪ ಅಂದ್ರೆ ನಿಮ್ ದೇಶದಲ್ಲಿ ಆರ್ ಸಾವಿರದ ಏಳ್ನೂರ ಎಪ್ಪತ್ತಕ್ಕೂ ಅಧಿಕ ಜಾತಿ ಅದಾವ, ಹತ್ತಕ್ಕೂ ಅಧಿಕ ಧರ್ಮ ಅದಾವ, ಬೇರೆ ಬೇರೆ ಭಿನ್ನ ಪಂಗಡ ಪಂಥಗಳದಾವ. ನಿಮ್ಮ ದೇಶಕ್ಕೆ ಸಂವಿಧಾನ ಬರೆಯಕ್ ಸಾಧ್ಯ ಆಗೋದು ನಮ್ ಕಡೆಯಿಂದ. ನಿಮ್ಮ ದೇಶಕ್ಕೆ ಸಂವಿಧಾನ ಬರೆಯೋ ಶಕ್ತಿ ಯಾರ್ಯಾರು ಐತಪ್ಪ ಅಂದ್ರೆ ಅದು ಅರವತ್ನಾಲ್ಕು ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪಡ್ಕೊಂಡಿರ್ತಕ್ಕಂಥ, ಮೂವತ್ತೆರಡು ವಿಷಯದಲ್ಲಿ ಪದವಿ ಪಡ್ಕೊಂಡಿರ್ತಕ್ಕಂಥ, ಐವತ್ತೆಂಟು ಸಾವಿರ ಪುಸ್ತಕಗಳನ್ನು ಓದಿರ್ತಕ್ಕಂಥ, ಒಂದು ದಿನಕ್ಕೆ ಹದಿನೆಂಟು ಗಂಟೆ ಅಭ್ಯಾಸ ಮಾಡ್ತಿರ್ತಕ್ಕಂಥ ಏಕೈಕ ನಾಯಕ ಭಾರತೀಯರಾಗಿರ್ತಕ್ಕಂಥ ಭೀಮರಾವ್ ರಾಮಜಿ ಸಕ್ಪಾಲ್ ಅಂಬೇಡ್ಕರ್ ಅವರಿಂದ ಮಾತ್ರ ಸಾಧ್ಯ. ಅವ್ರು ಹೋಗಿ ಭೇಟಿ ಆಗಿರ್ತಕ್ಕಂಥ ಮಾತನ್ನ ಇಂಗ್ಲೆಂಡ್ ಅವ್ರು ಮಾತಾಡ್ತಾರೆ ಅಂದ್ರೆ ನಮ್ಮ ಅಪ್ಪನ ತಾಕತ್ತು ಎಷ್ಟಿತ್ತು ನೀವು ವಿಚಾರ ಮಾಡ್ರಿ. ಇವತ್ತಿನ ದಿವಸ ಬಾಬಾ ಸಾಹೇಬ್ರ ತಾಕತ್ತು ಎಷ್ಟು ಎಷ್ಟಿತ್ತು ಅಂತ ನೀವು ವಿಚಾರ ಮಾಡ್ರಿ. ಇಂಗ್ಲೆಂಡ್ ಅವ್ರು ಹೇಳ್ತಾರೆ, ಹೌದಪ್ಪ ನಮ್ಗೆ ಆಗುದಿಲ್ಲಪ್ಪ, ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭೇಟಿ ಆದ್ರಿ ನೀವು ಅಂತೇಳಿ. That is power of my dad, that is power of my blood, that is power of my hero, my king. ಅವರು ನಿಜವಾದ ನಾಯಕ ಈ ದೇಶಕ್ಕೆ. ಅವ್ರ ಕನಸಿನ ಭಾರತ ಕಟ್ಟಲಿಕ್ಕೆ ನೀವೆಲ್ಲ ಉತ್ಕೃಷ್ಟ ಆಗಬೇಕು, ಚಿಂತಾಕ್ರಾಂತರಾಗಬೇಕು. ಪುತ್ತಳಿ ಮೆರವಣಿಗೆ ಮತ್ತೊಂದು ಮಗದೊಂದು ಮಾಡ್ರಿ, ಬ್ಯಾಡ ಅಂತ ಹೇಳತ್ತಿಲ್ಲ. ದುರ್ಗೋಣ ಜಾತ್ರೆ ಇರ್ಲಿ, ಎರಡ್ ಸಾವಿರ ಮಂದಿ ಕೂಡ್ತೀರಿ. ಬಾಬಾ ಸಾಹೇಬ್ ಸ್ಟ್ಯಾಚು ಉದ್ಘಾಟನೆ ಐತಿ, ಎರಡ್ನೂರು ಮಂದಿ. ಹಂಗಂತ ಲೆಕ್ಕ ಮಾಡಿದ್ರೆ ಸರ್ ಬೇಡ ಅಂದಾಜು ಹೇಳಿ ಅಷ್ಟೇ. ಹೌದಲ್ಲ? ಆಚರಣೆಗಳು ಮಾಡಕ್ ಬೇಡ ಅನ್ನತ್ತಿಲ್ಲ, ಆಚರಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟರೆ ನಾನು ಮತ್ತೆ ಆಚರಣೆ ಮಾಡಬೇಡ ಅಂತ ಹೇಳ್ತಾರೆ. ನೀವು ಆಚರಣೆ ಬೇಕಾದ ಮಾಡ್ರಿ, ಬೇಡ ಅಂತ ನಾನು. ಯಾವ ನಿಮಗೆ ನೌಕರಿ ಕೊಡ್ಲಿಕ್ಕೆ ರಾಮ, ಸೀತಾ, ಹನುಮಂತ, ದ್ಯಾಮವ್ವ, ದುರ್ಗವ್ವ, ಕಾಳವ್ವ, ಕರಿಯವ್ವ, ಕಂಟವ್ವ ಯಾರೂ ಬರ್ಲಿಲ್ಲ. ನಿಮ್ಗೆ ನೌಕರಿ ಕೊಡ್ಲಿಕ್ಕೆ ಬಂದದ್ದು ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದನ್ನು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ ಇವತ್ತಿನ ದಿವಸ. ಅದಕ್ಕಾಗಿ ಬಾಬಾ ಸಾಹೇಬ್ರ ಕನಸಿನ ಭಾರತವನ್ನು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ಸಾಹೇಬ್ರ ಅಧ್ಯಯನ ಮಾಡಿರ್ತಕ್ಕಂಥ ನೆನ್ಪಿಟ್ಕೊಳ್ಳಿ, the London school of economics ನಲ್ಲಿ ಎಕನಾಮಿಕ್ಸ್ ಅನ್ನ ಮುಗಿಸ್ಲಿಕ್ಕೆ ಸುಮಾರು ಎಂಟು ವರ್ಷ ಟೈಮ್ ಬೇಕು. ಎಂಟು ವರ್ಷದಲ್ಲಿ ಮಾತ್ರ the London School of Economics ನಲ್ಲಿ ಎಕನಾಮಿಕ್ಸ್ ಎಂಡ್ ಆಗುತ್ತೆ. ಎಂಟು ವರ್ಷ ಅಭ್ಯಾಸ ಮಾಡ್ಬೇಕಲ್ಲಿ. ನಿಮ್ಮಪ್ಪ ಮತ್ತು ನಮ್ಮಪ್ಪ Doctor Baba Saheb Ambedkar the London School of Economics ನಲ್ಲಿ ಎಕನಾಮಿಕ್ಸ್ ಪದವಿಯನ್ನ ಎರಡು ವರ್ಷ ಹನ್ನೊಂದು ತಿಂಗಳು ಹದಿಮೂರು ದಿನಗಳಲ್ಲಿ ಮುಗಿಸುವ ಮುಖಾಂತರ ಇಡೀ ಜಗತ್ತಿಗೆನೆ ನಾನೆಂತ ಪ್ರಭಾವಶಾಲಿ ತತ್ವಜ್ಞಾನಿ ಅನ್ನೋದನ್ನ ಪ್ರೂವ್ ಮಾಡಿರ್ತಕ್ಕಂಥ ಏಕೈಕ ನಾಯಕ. ಎರಡೇ ಎರಡು ವರ್ಷದಲ್ಲಿ the London School of Economics ನಲ್ಲಿ ಅರ್ಥಶಾಸ್ತ್ರದಲ್ಲಿ ಪದವಿ ಪಡ್ಕೊಂಡಿರ್ತಕ್ಕಂಥ ಜಗತ್ತಿನ ಏಕೈಕ ನಾಯಕ ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ಬಹಳಷ್ಟು ಗಟ್ಟಿಯಾಗಿ ಹೇಳಲಿಕ್ಕೆ ಬಯಸ್ತೀನಿ ಇವತ್ತಿನ ದಿವಸ. ಅಧ್ಯಯನಶೀಲರಾಗಬೇಕಲ್ಲ ನೀವೆಲ್ಲ, ಓದ್ಬೇಕಲ್ಲ ನೀವೆಲ್ಲ, ಪ್ರಗತಿಪರವಂತರಾಗಬೇಕಲ್ಲ ನೀವೆಲ್ಲ, ಗೊತ್ತಾಗಲ್ಲ ಇತಿಹಾಸ. ಅದಕ್ಕೆ ಬಾಬಾ ಸಾಹೇಬ್ ಹೇಳ್ತಿದ್ರು, ಇತಿಹಾಸ ಅರಿತವನು ಮಾತ್ರ ಇತಿಹಾಸವನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ. ಇತಿಹಾಸ ಅರಿಯದೆ ಹೋದ್ರೆ ಇತಿಹಾಸವನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ರಿ ನೀವೆಲ್ಲ ಅಂತಕ್ಕಂಥ ಮಾತನ್ನು ಬಾಬಾ ಸಾಹೇಬ್ ಹೇಳ್ತಿದ್ರು. ತನ್ನ ಮಕ್ಕಳ ಸಾವಿನಲ್ಲಿಯೂ ಕೂಡ ಹಣವನ್ನ ಖರ್ಚು ಮಾಡ್ಲಿಕ್ಕೆ ಹಣ ಇಲ್ಲದೆ ಕಾಲಘಟ್ಟಕ್ಕೆ ನನ್ನ ತಾಯಿ ರಮಾ ತಾಯಿ ತನ್ನ ಗಂಡನ ಜೊತೆಗೆ ಮೂವತ್ತೈದು ವರ್ಷ ಬದುಕಿದ್ರು ಕೂಡ ಸ್ವಾಭಿಮಾನದ ಬದುಕನ್ನ ಬದುಕಿ ತನ್ನ ಗಂಡನ ವಿದ್ಯಾಭ್ಯಾಸಕ್ಕೆ ಒಂದು ಅರ್ಥ ಕೊಟ್ಟಂತ ತಾಯಿ ನಮ್ಮ ರಮಾ ತಾಯಿ. ಯಾರು ಮರೀಲಿಕ್ಕೆ ಸಾಧ್ಯ ನಮ್ಮ ಅವ್ವನ್ನ? ಇವತ್ತು ನಮ್ಮ ಅವ್ವನ ಬಗ್ಗೆ ಮಾತಾಡ್ಬೇಕಾದ್ರೆ ಕಣ್ಣಾಗ ನೀರು ಬರ್ತಾವ ನನಗೆ. ಯಾರು ಮರೀಲಿಕ್ಕೆ ಸಾಧ್ಯ ನಮ್ಮ ಅವ್ವ? ಯಾವ ಅಂತಹ ತಾಯಿ ಹೊಟ್ಟಿಲೆ ಹುಟ್ಟಿವಿ ನಾವೆಲ್ಲ, ಅಂತ ತಾಯಿ ಮಕ್ಕಳು ನಾವೆಲ್ಲ. ಯಾಕೆ ಅಳು ಬರುತ್ತೆ ಗೊತ್ತನು? ಕಡ್ಕೊಳ್ದಾಗ ಅಪ್ಪನ ಮೂರ್ತಿಯನ್ನು ಕುಣಿಸಿರಿ, ಅಪ್ಪನ ಆಚರಣೆ ಮಾಡಕತ್ತೀರಿ, ಆಚರಿಸ್ರಿ ಆಚರಿಸ್ರಿ ಬ್ಯಾಡ ಅಂತಲ್ಲ, ಅಪ್ಪನ ಅನುಸರಿಸ್ರಿ, ಅಪ್ಪನ ಜೊತೆಗೆ ಅವ್ವನ ಅರ್ಥ ಮಾಡ್ಕೊಳ್ರಿ. ಯಾಕಂದ್ರೆ ಹತ್ತೊಂಬತ್ ನೂರ ಆರು ತೇಜಸ್ವಿ ಬಹಳ ಚೆನ್ನಾಗಿ ಬರೀತಾರೆ, ಗುಡು ಗುಡುಗುವ ಗುಡುಗಿನಲ್ಲಿ ಜಿನು ಜಿನುಗುವ ಮಳೆಯಲ್ಲಿ. ಕುವೆಂಪು ಅವರ ಮಗ ತೇಜಸ್ವಿ ಬರೀತಾರೆ, ಗುಡು ಗುಡುಗುವ ಗುಡುಗಿನಲ್ಲಿ ಜಿಗಿ ಜಿಗಿಯುವ ಮಳೆಯಲ್ಲಿ ಬಂತು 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 ಒಂದು ಒಂದು ಕಾಲ, ಅದೇ ಒಂದು ಕಾಲ ಕೂಡಿ ಬಂತು ಅಲ್ಲ. ಹದಿನೇಳು ವಸಂತ ಹದಿನೇಳು ವಸಂತ ಭೀಮಾ, ಒಂಬತ್ತು ವಸಂತ ಕಂಡಾರಮ, ಹದಿನೇಳು ವಸಂತ ಭೀಮಾ, ಒಂಬತ್ತು ವಸಂತ ಕಂಡಾರಮ, ಜುನು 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 ಹೊತ್ತಲ್ಲೇ ಬೆಳಗಾಗೋ ಬೆಳಗಾಗೋ ಹೊತ್ತಲ್ಲೇ ಮದುವೆ ಆಗೋಯ್ತಲ್ಲ ಭೀಮಾರಮ ಒಂದಾದ್ರಲ್ಲ ಅಂತ ತೇಜಸ್ವಿ ಬರೀತಾರೆ. ಒಂಬತ್ತು ವರ್ಷ ನಮ್ಮ ಅವ್ವನಿಗೆ ನಮ್ಮ ಅಪ್ಪನ ಕೈ ಹಿಡಿದಾಗ, ಒಂಬತ್ತು ವರ್ಷ ನಮ್ಮ ಅಪ್ಪನ ಕೈ ಹಿಡಿದು ಮೂವತ್ತೈದು ವರ್ಷ ತನ್ನ ಇಡೀ ಬದುಕನ್ನ ಇಡೀ ತನ್ನ ಗಂಡನಿಗಾಗಿ ಬದುಕಿ, ನನಗೆ ಎಷ್ಟೇ ನೋವು ಬಂದ್ರು ಪರವಾಗಿಲ್ಲ, ಏನೇ ಆದ್ರೂ ಪರವಾಗಿಲ್ಲ, ನನ್ನ ನನ್ನ ನೋವನ್ನ ನಾನು ಹೊಟ್ಟೆ ಹಾಕೊಂಡು ನನ್ನ ಗಂಡನಿಗೆ ಸಾಲಿ ಕಲಿಯಕ್ಕೆ ಅವಕಾಶ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ತನ್ನ ಗಂಡನಿಗೆ ಶಾಲೆಯಲ್ಲಿ ವಿದ್ವತ್ತಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮಹಾತಾಯಿ ನನ್ನವ್ವ ರಮಾಬಾಯಿ ಅಂಬೇಡ್ಕರ್. ಯಾವತ್ತೂ ನನ್ನ ತಾಯಿ ಕೂಡ ನಾನು ಮರೆಯಕ್ಕೆ ಸಾಧ್ಯ ಜಗತ್ತೊಳಗೆ, ಮರೆಯುವಂಗಿನೂ ಕೂಡ ಹೌದು. ಅದಕ್ಕಾಗಿ ಅರ್ಥ ಮಾಡ್ಕೋಬೇಕು ನೀವೆಲ್ಲ ಇವತ್ತಿನ ದಿವಸ ಬಾಬಾ ಸಾಹೇಬ್ರ ಕನಸಿನ ಭಾರತ ಕಟ್ಟಲಿಕ್ಕೆ ನಿಮ್ಮ ಮಕ್ಕಳನ್ನ ಪ್ರಬುದ್ಧ ಭಾರತೀಯರನ್ನಾಗಿ ಮಾಡಿ, ನಿಮ್ಮ ಮಕ್ಕಳನ್ನ ಚಿಂತಾಕ್ರಾಂತರನ್ನ ವ್ಯಕ್ತಿಗಳನ್ನಾಗಿ ಮಾಡಿ, ನಿಮ್ಮ ಮಕ್ಕಳನ್ನ ಆತ್ಮಸ್ಥೈರ್ಯವಂತರನ್ನಾಗಿ ಮಾಡಿ. ನೀವು ನೆನಪಿಟ್ಕೊಳ್ಳಿ, ನಾ ಬಾಬಾ ಸಾಹೇಬ್ರ ಮಗ ಹಾಕೊಂಡು ಉದಾಹರಣೆ ಕೊಡ್ಲ ಈಗ ಜಮಖಂಡಿ ಕಡ್ಕೋದಾಗ ಒಂದು ಉದಾಹರಣೆ ಕೊಡ್ತೇನೆ, ಬಾಳ ಏನ್ ದೂರ ಹೋಗೋದು ಬೇಡ. ಬಾಬಾ ಸಾಹೇಬ್ರ ಮಗ ಹಾಕೊಂಡು ಸಣ್ಣ ಉದಾಹರಣೆ ಕೊಡ್ತೇನೆ. ಕಾರ್ಯಕ್ರಮಕ್ಕೆ ಬಂದಾಗಿಂದ್ರ ಈ ಧ್ವನಿಯನ್ನು ನೀವು ಕೇಳಿಲ್ಲ, ಈ ಮೂಕನಾಯಕನ ಮಗನ ಮಾತನ್ನು ನೀವು ಕೇಳಿಲ್ಲ, ಈ ಮೋತಿನೂ ನೋಡಿಲ್ಲ. ಇದೇ ನೋಡುವಂತ ಮೋತಿ ರಾಮ ಬೇರೆ, ಈ ಮೋತಿನೂ ನೀವು ನೋಡಿಲ್ಲ. ಯಾಕೆ ನೋಡಿಲ್ಲ ಅಂದ್ರ ಅಪ್ಪನಿಂದ ಮಗ ಇಲ್ಲ.
ಅಪ್ಪನ ಹಿಂದ ಅಪ್ಪನ ಫೋಟೋ ಇತ್ತು, ಅಪ್ಪನ ಫೋಟೋ ಇಂದ ಕುಂತಿದ್ನೆ, ಅಪ್ಪನ ಹಿಂದ ಮಗ ಇದ್ದ. ನಾ ಎದಕ್ಕೆ ಬಾಬಾ ಸಾಹೇಬ್ರನ್ನ ಅನುಸರಿಸಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಇದೇ ಉದಾಹರಣೆ, ಎಲ್ಲಿ ಬಾಬಾ ಸಾಹೇಬ್ ಇರ್ತಾರೋ ಅಲ್ಲಿ ಭೀಮ್ ಪುತ್ರ ಇರ್ತಾರ ಅನ್ನಕ ಮತ್ತೆ ಜಮಖಂಡಿ ಮತ್ತೆ ಕಡ್ಕೊಳ್ಳಿ ಸಾಕ್ಷಿ ಆತು. ಯಾಕಂದ್ರ ಅಪ್ಪನಿಂದ ಅವ್ರ ಮಗ ಇದ್ದ, ಅದಕ್ಕ ಸಾಕ್ಷಿ ಆತು. ಅದಕ್ಕಾಗಿ ಬಾಬಾ ಸಾಹೇಬ್ರ ಕನಸಿನ ಭಾರತ ಕಟ್ಟಬೇಕಾದ್ರೆ ನಾವೆಲ್ಲ ಉತ್ಕೃಷ್ಟರಾಗಬೇಕು, ವಿದ್ಯಾವಂತರಾಗಬೇಕು, ಪ್ರಜ್ಞಾವಂತರಾಗಬೇಕು, ಚಿಂತಾಕ್ರಾಂತರಾಗಬೇಕು, ವೈಚಾರಿಕತೆ ಬೆಳೆಸ್ಕೊಳ್ಬೇಕು, ವಿದ್ವತ್ಪೂರ್ಣ ವ್ಯಕ್ತಿಗಳಾಗಬೇಕು. ನಿಮ್ಮ ಮಕ್ಕಳನ್ನ ಓದುವಿಕೆಗೆ ಹಚ್ಚಬೇಕು. ಯಾಕಂದ್ರೆ ನಿಮ್ಮ ಶತ್ರುಗಳು ಓದು ಹೆದರುತ್ತಾರೆ, ನಿಮ್ಮ ಓದಿಗೆ ಮಾತ್ರ, ಮತ್ತೆ ಯಾವ್ದಕ್ಕೂ ಅಂದಂಗಿಲ್ಲ ಅವರು ನಿಮ್ಮ ಓದಿಗೆ.